ಅಷ್ಟು ನನಗೆ payment ಬಂದಿದೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಡೇ ಆಗಿದೆ. ನಿಮಗೆಲ್ಲರಿಗೂ ತಮ್ಮನೇಲಿ ನೋಡೇ ಗೊತ್ತಾಗಿದೆ. ಆದ್ರೂ ಇವತ್ತು ನನ್ನ ಮೊದಲನೇ payment ಬಂದಿದೆ. ಅದು ಎಷ್ಟು ಬಂತು, ಏನು ಬಂತು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ಶುಕ್ರವಾರ ಆಗಿದೆ. ಶುಕ್ರವಾರ ಅಂದ್ರೇ ಒಂದು ಲಕ್ಷ್ಮೀ ದಿನ ಅಂತ ಹೇಳ್ತಾರೆ. ಅದೇ ಥರ ನನಗೂ ಕೂಡ ನನ್ನ ಕೈಗೆ ಲಕ್ಷ್ಮಿ ಬಂದಿದೆ. ಓಕೆ ಫ್ರೆಂಡ್ಸ್, ಇವಾಗ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೆ ಯಾವ ಥರ ರಂಗೋಲಿ ಹಾಕಿದ್ದೀನಿ ಅಂತ ನೋಡ್ಕೊಂಡು ಬನ್ನಿ, ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಹೊಸ್ಲಿಗೆ ಮಾತ್ರ ನಾನು ರಂಗೋಲಿ ಹಾಕಿದ್ದೆ. ಇವತ್ತೇನಾಯಿತು ಅಂದರೆ ಒಂದು 5 ಗಂಟೆಗೆ ಬಂದರು, ಅಂದರೆ ಕ್ಲೀನಿಂಗ್ ಮಾಡೋದಕ್ಕೆ. ಆನಂತರ ನಾನು ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತ ಹೋದೆ. ಸಡನ್ನಾಗಿ ಎದ್ದು ಬಂದು ಬಾಗಿಲು ತೆಗ್ದಿರೋದಕ್ಕೇನೋ ತಲೆ ಸುತ್ತ ಬಂದಂಗೆ ಆಗೋಯ್ತು. ಮತ್ತೆ ಹೋಗಿ ರಿಪೀಟ್ ಮಲ್ಕೊಂಡಿದ್ದೆ. ಅದು ಎಚ್ಚರಿಕೆ ಆಗಿರೋದು 6 ಓ ಕ್ಲಾಕ್ಗೆ. ಅಷ್ಟೊತ್ತಿಗೆ ನಾನು ಈಚೆ ಬರ್ತೀನಿ, ಪಾಪ ಅವರೇ ರಂಗೋಲಿ ಎಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ರು. ಸರಿ, ಅದಕ್ಕೋಸ್ಕರ ಇವತ್ತು ನಾನು ನನ್ನ ರಂಗೋಲಿದ್ದೇನು ಇರಲಿಲ್ಲ ಕೆಲಸ, ಹೊಸ್ಲಿಗೆ ಮಾತ್ರ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದಾಯಿತು. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಆನಂತರ ತಿಂಡಿ ಮಾಡೋಣ ಅಂತ ಬಂದೆ. ಪೂಜೆ ಮಾಡಬೇಕು, ಸ್ವಲ್ಪ ತಡವಾಗುತ್ತೆ ಇವತ್ತು, ಅದಕ್ಕೋಸ್ಕರನೇ ಬೇಗನೆ ತಿಂಡಿ ಮುಗಿಸ್ಕೊಳ್ಳೋಣ ಅಂತ ಬಂದೆ. ಯಾಕಂದರೆ ನನ್ನ ಮಗನಿಗೆ ಕ್ರಿಕೆಟ್ ಇದೆ, ನಿಮ್ಗೆ ಗೊತ್ತಾದಂಗೆ ಹೇಳಿದೆ ಕ್ರಿಕೆಟ್ ಟೂರ್ನಿಮೆಂಟ್ಗೆ ಹೋಗ್ತಾ ಇದ್ದಾನೆ ಅಂತ. ಅದಕ್ಕೋಸ್ಕರ ಇವತ್ತು ಸೋಯಾ ಮತ್ತು ಕಿಡ್ನಿ ಬೀನ್ಸ್ ಎರಡೂ ಮಿಕ್ಸ್ ಮಾಡಿಕೊಂಡು ಒಂದು ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಇಂಟ್ರೆಸ್ಟಿಂಗಾಗಿ ಹಾಗೆ ಟೇಸ್ಟಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ ರೆಡಿಯಾಗೋಗುತ್ತೆ. ಎಲ್ಲ ಓಲ್ ಗರಂ ಮಸಾಲ, ಹಾಗೆಯೇ ಸ್ವಲ್ಪ ಬಾದಾಮಿ, ಗೋಡಂಬಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದ್ದರೆ ಪುದೀನ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಪುದೀನ ಇರಲಿಲ್ಲ. ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ ನಂತರ ಒಂದು ಕುಕ್ಕರ್ಗೆ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರ್ಗೋಸ್ಕರ ಅಷ್ಟೇ. ನಿಮಗೆ ಬೇಕು ಅಂದರೆ ಖಾರಕ್ಕೆ ಪೂರ್ತಿ ಕೂಡ ಹಾಕ್ಕೊಳ್ಬೋದು.
ನಾನು ಖಾರದ ಪುಡಿನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಸೋಯಾ ಚಂಕ್ಸ್ನ ನಾನು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ನೆನೆ ಹಾಕಿ ಆನಂತರ ನೀರನ್ನೆಲ್ಲ ಹಿಂಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡಿದ ನಂತರ ಕಿಡ್ನಿ ಬೀನ್ಸ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಈ ರೈಸ್ ಬಾತ್ ಬರುತ್ತೆ. ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು, ಬೇಗನೂ ಆಗುತ್ತೆ. ಬೆಳಗಿನ ಜಾವ ತಿಂಡಿ ಏನನ್ನ ಯೋಚನೆ ಮಾಡೋರು ಈ ರೆಸಿಪಿನ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ರುಬ್ಬಿರೋ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಗರಂ ಮಸಾಲ ಒಂದು 3/4 ಟೀ ಸ್ಪೂನ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ರೈಸು ನೀವು ಬಾಸುಮತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾರ್ಮಲ್ ಬುಲೆಟ್ ರೈಸ್ ಇರೋದ್ರಿಂದ ನಾನು ಬುಲೆಟ್ ರೈಸೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಅನ್ನಕ್ಕೆ ಇಟ್ಕೊಂಡ್ರೆ ಆಯಿತು. ಆಗ ಸೂಪರಾಗಿರೋ ರೈಸ್ ಬಾತ್ ರೆಡಿಯಾಗೋಗುತ್ತೆ. ತುಂಬ ಈಸಿಯಾಗಿರೋ ಬ್ರೇಕ್ಫಾಸ್ಟು. ಹಾಗೆಯೇ ನಾನು ಸುಮ್ಮನೆ ಟ್ರೈ ಮಾಡ್ತಾಯಿದ್ದೆ, ಏನೋ ಮಾಡೋದಕ್ಕೋಗಿ ಏನೋ ಆಯ್ತು ಅಷ್ಟೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು ಮರಿಬೇಡಿ, ನಾನು ಮರ್ತೋದೆ ನಿಮಗೆ ಸ್ಟಾರ್ಟಿಂಗ್ ಹೇಳೋದು. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಆನಂತರ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ ನಂತರ ನೀವು ಲಿಡ್ ಕ್ಲೋಸ್ ಮಾಡಿ, ಇಲ್ಲಾಂದರೆ ಮಸಾಲೆ ಒಂದು ಕಡೆ ಮತ್ತು ರೈಸ್ ಒಂದು ಕಡೆ ಬರೋ ಚಾನ್ಸಸ್ ಇರುತ್ತೆ. ಈಗ ಇದನ್ನೆಲ್ಲ ಮಾಡಿ ರೆಡಿ ಮಾಡಿ ಇಡೋಷ್ಟರಲ್ಲಿ ಈ ಕಡೆ ನಾನು ಸ್ವಲ್ಪ ಪೂಜೆಗೆ ಮತ್ತು ಸೋಫಾ ಕವರೆಲ್ಲ ತೆಗಿಬೇಕಾಗಿತ್ತು. ಎಲ್ಲ ಕೆಲಸ ಆಗೋಗಿದೆ. ಬೆಳಗ್ಗೆ ನಾನು ಲೇಟಾಗಿ ಎದ್ದೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಸೋಫಾ ಕವರ್ ಏನೂ ತೆಗ್ದಿರಲಿಲ್ಲ. ಈಗ ಸೋಫಾ ಕವರೆಲ್ಲ ತೆಗೆದು ನಮ್ಮ ರೂಮ್ ಬೆಡ್ಶೀಟೆಲ್ಲ ಹಿಂದಿನ ದಿನವೇ ಚೇಂಜ್ ಮಾಡ್ಕೊಂಡಿದ್ದೆ. ಈಗ ಹುಡುಗರ ರೂಮ್ದು ಮತ್ತು ನಮ್ಮ ಹಾಲಲ್ಲಿ ಸೋಫಾ ಕವರು ಮತ್ತು ಇನ್ನೊಂದು ರೂಮ್ ಇದೆಯಲ್ಲ ಅದರದ್ದು ಬೆಡ್ಶೀಟ್ ಎಲ್ಲ ತೆಗಿತಾ ಇದ್ದೀನಿ. ಈ ಕಡೆ ನನ್ನ ಮಗನಿಗೆ ತಿಂಡಿ ಕೂಡ ಹಾಕ್ಕೊಟ್ಟಿದ್ದೆ. ಅವ್ನು ತಿನ್ಕೊಂಡು ತಿನ್ಕೊಂಡು ಆಗೋಗಿರೋ ಕ್ರಿಕೆಟ್ ಮ್ಯಾಚನ್ನ ನೋಡ್ತಾ ಇದ್ದಾನೆ. ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಕ್ರಿಕೆಟ್ ಮ್ಯಾಚ್ ಅಂತೂ. ಯಾವಾಗನ ಬರಲಿ ಅದನ್ನು ನೋಡ್ತಾನೆ ಇರ್ತಾನೆ. ಅದು ಅವನಿಗೆ ಬೇಜಾರೇ ಆಗಲ್ಲ. ಫಸ್ಟ್ ಅಂತೂ ನಮಗೆಲ್ಲ ಕ್ರಿಕೆಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತಾ ಇದ್ದೆ. ಇವ್ನು ನೋಡೋದಕ್ಕೆ ಪ್ರತಿದಿನ ನೋಡೋದಕ್ಕೆ ಅಯ್ಯೋ ನಂಗೆ ಆಗೋಗ್ಬಿಟ್ಟಿದೆ. ಆದ್ರೂ RCB ಬಂದರೆ ಮಾತ್ರ ಮಿಸ್ ಮಾಡ್ದಿರ ನೋಡ್ತೀವಿ. ಈಗ ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಕ್ಲೀನಾಗಿ ಪೂಜೆ ಮುಗಿಸ್ಕೊಂಡು ಒಂದು ನೆಮ್ಮದಿಯಾಗಿ ಒಂದು ಖುಷಿಯಾಗಿರೋ ದಿನ ಆಗಿದೆ. ಯಾಕಂದರೆ ನಾನು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಅಮೌಂಟನ್ನ ಅಚೀವ್ ಮಾಡಿದ್ದೀನಿ ಅಂದ್ಬಿಟ್ಟು. ಆನಂತರ ನಾನು ನಾಳೆ ತಿಂಡಿಗೆ ಅಂದ್ಬಿಟ್ಟು ದೋಸೆಗೆ ನೆನೆ ಹಾಕ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ 3 ಲೋಟ ಅಕ್ಕಿಗೆ ನಾನು 3/4 ಲೋಟಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸಬ್ಬಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಹಾಗೆ ಒಂಚೂರು ಮೆಂತ್ಯ ಕಾಳು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇದನ್ನು ನೆನೆ ಹಾಕ್ತೀನಿ. ಈಗ ಟೈಮ್ ಬಂದುಬಿಟ್ಟು ಒಂದು 9:45 10 ಗಂಟೆ ಆಗಿದೆ ಅಷ್ಟೇ. ಹಾಗೆಯೇ ಸ್ವಲ್ಪ ಸೈಡ್ಗೆ ಉದ್ದಿನ ವಡೆ ಮಾಡೋಣ ಅಂದ್ಕೊಂಡು ಉದ್ದಿನ ಕಾಳನ್ನು ನೆನೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟ ತೊಗೊಂಡ್ರೆ ಸಾಕು. ಯಾಕಂದರೆ ನಮ್ಮ ಮನೇಲಿ ಬೋಂಡ ಬಜ್ಜಿ ಎಲ್ಲ ಅಷ್ಟು ತಿಂದೇ ಇರೋ ಕಾರಣಕ್ಕೆ ಸ್ವಲ್ಪ ನೆನೆ ಹಾಕ್ತಾಯಿದ್ದೀನಿ. ಉದ್ದಿನ ವಡೆ ಇಲ್ಲಾಂದರೆ ಮೊಸರು ವಡೆ ಯಾವಾಗ ಯಾವ್ದು ಬೇಕಾದರೂ ಮಾಡೋಣ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಮಾಡೋಣ ಅಂತ ಇದೆರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ತಿಂಡಿ ಕೂಡ ರೆಡಿ ಆಯಿತು. ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿ ಬಂದರು. ಅವ್ರಿಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರೋ ಈ ಥರ ರೈಸ್ ಬಾತು, ಸೈಡಲ್ಲಿ ಸ್ವಲ್ಪ ಸೌತೆಕಾಯಿ, ಹಾಗೆ ಒಂದು ಲೋಟ ಮಜ್ಜಿಗೆ ಜೊತೆ ತಿಂಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಆಂಟಿ ಕೂಡ ಬಂದ್ರಲ್ಲ, ಅವರಿಗೆ ಕಾಫಿ ಅಂದರೆ ಫೇವ್ರೇಟು, ಅವ್ರಿಗೋಸ್ಕರ ಕಾಫಿ ಕೂಡ ಮಾಡ್ತಾಯಿದ್ದೆ. ಇದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 10, 10:30 ಹಾಗೆ ಹೋಯಿತು. ಈಗ ಅಮೌಂಟ್ ಎಷ್ಟು ಬಂತು ಅಂತ ಹೇಳೋ ಸಮಯ ಕೂಡ ಬಂತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಅಂತೂ ತುಂಬ ಎಕ್ಸೈಟ್ ಆಗಿದೆ. ಯಾಕಪ್ಪ ಅಂದರೆ ನಾನು 3 ವರ್ಷ ಮಾಡಿರೋಂತಹ ಒಂದು ಕಷ್ಟ ಆಗಲಿ, ಪ್ರಯತ್ನ ಆಗಲಿ, ಇವತ್ತು ನನಗೆ ಅದರ ಪ್ರತಿಫಲ ಅಂತ ಸಿಕ್ಕಿದೆ. ಏನು ಅಂತ ನಿಮಗೆ ತಮ್ನೇಲಲ್ಲೇ ನೋಡಿ ಗೊತ್ತಾಗಿರಬೇಕು. ಹೌದು, ಇವತ್ತು ನನಗೆ ಫಸ್ಟ್ payment ಬಂದಿದೆ YouTube ಇಂದ. ತುಂಬ ಜನ ನನಗೆ ಹೇಳ್ತಾಯಿದ್ರು ಅದೆಲ್ಲ ಸುಳ್ಳು, ನೀನು ಮಾಡೋದೆಲ್ಲ ವೇಸ್ಟ್ ಟೈಮು ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನನಗೆ ಏನು ಅಂತ ಗೊತ್ತಿಲ್ಲ, ಇಲ್ಲ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಮನೇಲಿ ಒಬ್ಬಳೇ ಇರ್ತೀನಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಮಾಡ್ತಾ ಇದ್ದಿದ್ದು. ಬಟ್ ಇವತ್ತಂತೂ ತುಂಬ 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 ಖುಷಿಯಾಗಿ ಹೋಗ್ಬಿಟ್ಟಿದೆ. ಎಷ್ಟೋ ಜನ ಅಂತ ಇದ್ರು, ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಏನೇನೋ ಮಾಡ್ತಾ ಇರ್ತಾಳೆ, ಅಡುಗೆ ಮಾಡುವಾಗ ಪ್ರತಿಯೊಂದಕ್ಕೂ ಮೊಬೈಲ್ ಹಿಡಿತಾಳೆ, ಇಲ್ಲ ನಾವು ಹೋದರೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾಳೆ, ಒಂಥರ ಅಂತ ಒಂಥರ ಮಾತಾಡ್ತಾಯಿದ್ರು. ಅದು ಹೇಳೋದಕ್ಕೆ ಆಗಲ್ಲ, ಆ ಸಿಚುವೇಶನಲ್ಲಿ ಇದ್ದವ್ರಿಗೆ ಗೊತ್ತಾಗಲ್ಲ. ಯಾಕಂದರೆ YouTube ಮಾಡೋರು ತುಂಬ ಜನ ಈ ರೀತಿನ ಅನ್ಭೋಗ್ಸಿರ್ತೀರ, ಎಲ್ಲೋದ್ರೂ ಮೊಬೈಲ್ ಹಿಡಿತಾಳೆ ಅಂತ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ತುಂಬ ಜನ ಅನ್ನೋರಿದ್ದಾರೆ. ಅದನ್ನೆಲ್ಲ ಕೇಳಿಕೊಂಡು ಇಷ್ಟು ವರ್ಷ ವಿಡಿಯೋ ಮಾಡಿ ಅದರಿಂದ ಒಂದು ಅಮೌಂಟ್ ಬಂದಾಗ ಅವರಿಗೆ ಇವಾಗ ಗೊತ್ತಾಗುತ್ತೆ ನಾವು ಎಷ್ಟು ಎಫರ್ಟ್ ಹಾಕಿದ್ದೀವಿ, ಮನೇಲಿ ಕುತ್ಕೊಂಡು ಇಷ್ಟು ಅಮೌಂಟ್ ಸಂಪಾದನೆ ಮಾಡಿದ್ದೀವಿ ಅಂತ ಈಗ ಅನಿಸುತ್ತೆ ಅಲ್ವಾ. ಈಗಂತೂ ತುಂಬ ಜನ YouTube ಲ್ಲಿ ನನಗೆ ಕಮೆಂಟ್ ಹಾಕ್ತಾ ಇದ್ರಿ, payment ಬಂತಾ payment ಬಂತಾ ಅಂದ್ಬಿಟ್ಟು. ಮತ್ತು ನಂದು ಇಷ್ಟು ದಿನ ಆದರೂ payment ಬಂದಿಲ್ವಾ, ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ ನಿಮ್ಮದು, ಸಬ್ಸ್ಕ್ರೈಬರು ಚೆನ್ನಾಗಿದೆ ಅಂತ. ಬಟ್ ವ್ಯೂಸ್ ಯಾವ ಥರ ಬರ್ತಾ ಇದೆ ಅಂದರೆ ನನಗೆ 1,000, 1,500 ಆ ಥರ ಯಾವುದೋ ಕೆಲವೊಂದು ವಿಡಿಯೋಸ್ ಅಷ್ಟೇ ಒಂದು 10K ದಾಟಿದೆ, ಮತ್ತು ಒಂದು ಬಂದು 80K ದಾಟಿದೆ ಅಷ್ಟೇ, ಕೆಲವೊಂದು ವಿಡಿಯೋ ಅಷ್ಟೇ. ಯಾಕಂದರೆ ವ್ಯೂಸ್ ಎಷ್ಟು ಚೆನ್ನಾಗಿ ಓಡುತ್ತೋ, ನಮಗೆ ಎಷ್ಟು ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಬರುತ್ತೋ ಅದರಿಂದ ನಮಗೆ payment ಜಾಸ್ತಿ ಆಗೋದು. ಬಟ್ ನನಗೆ 1K 2K ಅಲ್ಲಿ ಬರೀ ಪಾಯಿಂಟ್ ಅಂದರೆ 0.01 ಆ ಥರ payment ಆಗ್ತಾಯಿದ್ದಿದ್ದು, ಅಂದರೆ ಡಾಲರ್ಸ್ 0.01, 0.010 ಆ ಥರ. $1 ಆಗೋದಕ್ಕೆ ತುಂಬ ಪ್ರಯತ್ನ ಪಡಬೇಕಂದ್ರೆ ಒಂದು 10K ಅನ್ನು ಮಾಡಿರಬೇಕು. 10,000 ವ್ಯೂಸ್ ಓಡಿದ್ರೆ ಮಾತ್ರನೇ ನಮಗೆ $1, $2 ಆ ಥರ ಸಿಗೋದು. ಇಲ್ಲ ಅಂದರೆ ಈ ಥರ 1,000 2,000ಕ್ಕೆಲ್ಲ ನಮಗೆ $1 ಕೂಡ ಬರಲ್ಲ, ಅಷ್ಟು ಪ್ರಯತ್ನ ಪಡಬೇಕಾಗುತ್ತೆ. ತುಂಬ ಕಷ್ಟ ಇದೆ YouTube ಮಾಡೋದು ಅಂತೇನಿಲ್ಲ. ಬಟ್ ಅದು ಒಂದು ಸಲ ಕ್ಲಿಕ್ ಆಯಿತು ಅಂದರೆ ನಮಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ಇನ್ನೂ ಚೆನ್ನಾಗಿ ದುಡಿಬೋದು. ಮನೇಲಿ ಕುತ್ಕೊಂಡೇ ನಾವು ಸಾವಿರಾರು ರೂಪಾಯಿ ದುಡಿಬೋದು. ಈಗ ನನಗೆ ಬಂದಿರೋದು payment ಬಂದು ತುಂಬ ಕಮ್ಮಿ ಅಮೌಂಟ್ ಅಂತಲೂ ಹೇಳಲ್ಲ, ತುಂಬ ಜಾಸ್ತಿ ಅಮೌಂಟು ಅಂತಲೂ ಹೇಳಲ್ಲ. ಯಾಕಂದರೆ ನಾವು ಮನೇಲಿ ಅಡುಗೆ ಮಾಡಿಕೊಂಡು ಗುಡಿಸಿ ಒರೆಸಿ ಇದನ್ನೇ ತೋರಿಸಿರೋದು ಜಾಸ್ತಿ ನಾನು. ಯಾಕಂದರೆ ತುಂಬ ಜನ ನನ್ನ ಅದೇ ವಿಡಿಯೋನೇ ಇಷ್ಟಪಡ್ತೀರ. ಮನೆ ಕ್ಲೀನಿಂಗ್ ಆಗಲಿ, ಕುಕ್ಕಿಂಗ್ ಆಗಲಿ, ಒಂದು ರಂಗೋಲಿ ಆಗಲಿ, ಈ ಥರದ್ದೇ ತುಂಬ ಜನ ಇಷ್ಟಪಡ್ತೀರ. ಯಾಕಂದರೆ ನಾನು ಹೊರಗಡೆ ಹೋಗೋದು ಮತ್ತು ಟ್ರಿಪ್ದು ಅದೆಲ್ಲ ಅಷ್ಟು ಇಷ್ಟಪಡಲ್ಲ. ಯಾಕಂದರೆ ಪೂಜೆ ಆ ಥರದ್ದೆಲ್ಲ ನೀವು ಇಷ್ಟಪಡೋದಕ್ಕೆ ಅದರಲ್ಲಿ ವ್ಯೂಸ್ ಚೆನ್ನಾಗಿ ಓಡಿದೆ ಅಷ್ಟೇ ನನಗೆ. ಆದರೆ ಈ ನಡುವೆ ಅಂತೂ ನಿಮ್ಮ ಪ್ರೋತ್ಸಾಹದಿಂದ ತುಂಬ ತುಂಬ ಜನ ನನಗೆ ಲೈಕ್ ಕೊಟ್ಟು ವ್ಯೂಸ್ ಕೊಡ್ತಾ ಇರೋದ್ರಿಂದ, ತುಂಬ ಜನ ಕಮೆಂಟ್ ಕೂಡ ಆಗ್ತಾ ಇರೋದ್ರಿಂದ ಹೊಸೊಬ್ರು ಹೊಸೊಬ್ರು ನನಗೆ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ. ಅದರಲ್ಲೂ ಅದು ಇನ್ನೂ ತುಂಬ ಖುಷಿಯಾದ ವಿಷಯ ನನಗೆ. ಯಾಕಂದರೆ ಇಷ್ಟು ದಿನ ನಾನು ಒಂದು 3 ವರ್ಷದ ಹಿಂದೆಯಿಂದನೂ ನಾನು ಸ್ಟಾರ್ಟ್ ಮಾಡ್ಕೊಂಬಂದಿದ್ದೆ. ಫಸ್ಟಿಗೆ ನಾನು ನನ್ನ ಮಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಹೇಳಿದ್ದೆ, ಅವಳು ಹ್ಞೂ ಅಂತ ಒಪ್ಕೊಂಡು ಮಾಡಿದ್ಲು. ಆಮೇಲೆ ಎಜುಕೇಷನ್ ಬಗ್ಗೆ ಅವರು ಇಂಟ್ರೆಸ್ಟ್ ಕಮ್ಮಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇ ಬೇಡ ಸ್ಟಾಪ್ ಮಾಡು ಅಂತ ಅಂದೆ. ಆಗ ನನಗೆ ಅಮ್ಮ ಹೇಳಿದ್ದು, ನಮ್ಮಮ್ಮ ಹೇಳಿದ್ದು, ನೀನೇ ಕಂಟಿನ್ಯೂ ಮಾಡು, ನೀನೇ ಮಾಡು ಆ ಥರದ್ದೆಲ್ಲ ಅಂತ ಅಮ್ಮ ಮತ್ತು ತಂಗಿ ಇಬ್ಬರೂ ಹೇಳ್ತಾಯಿದ್ರು. ನೀನೇ ಕಂಟಿನ್ಯೂ ಮಾಡು, ಪರವಾಗಿಲ್ಲ, ಯೋಚನೆ ಮಾಡಬೇಡ ಅಂತ. ಫಸ್ಟ್ payment ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ? ನನ್ನ ಫಸ್ಟ್ ಟೈಮು ನಾನು ಇಷ್ಟು ವರ್ಷದಲ್ಲೂ ನಾನು ದುಡ್ದಿರೋ ಅಮೌಂಟು ಅಂತ ಇರೋದು. ಅಂದರೆ ನಾನು ಫಸ್ಟಲ್ಲಿ ದುಡ್ದಿದ್ದೀನಿ ಅಂದರೆ ಮದುವೆ ಆಗೋಷ್ಟರಲ್ಲಿ ಪಾರ್ಲರೆಲ್ಲ ಕಲ್ತಿದ್ದೆ. ಆವಾಗ ದುಡ್ದಾಗ ನನಗೆ 2000 ಆ ಥರ ಸಮಥಿಂಗ್ ಅಷ್ಟೇ ಬಂದಿದ್ದು. ಆವಾಗ ಒಂದು ಮೇಕಪ್ ಮಾಡಿದ್ರೆ 2000 ಏನೋ ಬರ್ತಾಯಿತ್ತು. ಬಟ್ ಇಷ್ಟು ಅಮೌಂಟು ಫಸ್ಟ್ ಟೈಮು ಬಂದಿರೋದು. ಇದು ಎಷ್ಟಿದೆ ಅಂದರೆ ಈಗ ಇಷ್ಟು ಅಮೌಂಟ್ ಬಂದಿದೆ. ಇದು ಎಷ್ಟಿದೆ ಅಂತ ಅಂದರೆ YouTube ಪ್ರಕಾರ ಹೇಳ್ಬಾರ್ದು ಅಂತ ಹೇಳ್ತಾರೆ. ಅದು ನನಗೆ ಕನ್ಫರ್ಮಾಗಿ ಗೊತ್ತಿಲ್ಲ, ಯಾಕಂದರೆ ತುಂಬ ಜನ ವಿಡಿಯೋಸ್ ಮಾಡಿದಾಗ ನಾನು ಅದೇ ಥರನೇ ನೋಡಿರೋದು. ಈಗ ಅದಕ್ಕೋಸ್ಕರ ನಾನು ಇದು ಒಂದು ಸರಿ, ಈ ವಾಟರ್ ಬಾಟಲ್ ಮೇಲೆ ಇದ್ರ ಪ್ರೈಸ್ ಇಟ್ಕೊಂಡು ಹೇಳ್ತೀನಿ. ಇದ್ರ ಪ್ರೈಸ್ ಬಂದು 3000 ಆದರೆ ಈ ಥರದ್ದು ನಾನು 3 ಬಾಟಲ್ ತಗೊಳ್ಬೋದು. ಅರ್ಥ ಆಗ್ತಾ ಇದೆ ಅನಿಸುತ್ತೆ. ಈ ಬಾಟ್ಲು ಬೆಲೆ ಬಂದು 3000 ಅಂದ್ಕೊಳ್ಳಿ. ಈ ಥರದ್ದು ನಾನು 3 ವಾಟರ್ ಬಾಟ್ಲನ್ನು ತಗೊಳ್ಬೋದಾಗತ್ತೆ. ಅಷ್ಟು ನನಗೆ payment ಬಂದಿದೆ. ಇನ್ನು ಚಿಲ್ಲರೆ ಬಂದುಬಿಟ್ಟು ಒಂದು 25-27 ರುಪೀಸ್ ಏನೋ ಬಂದಿರ್ಬೋದು. ಅದು ನಾನೇನು ಕೌಂಟಿಂಗಿಗೆ ಹಾಕ್ಕೊಂಡಿಲ್ಲ. ಬಟ್ ಇದು ಮಾತ್ರ ಈ ವಾಟರ್ ಬಾಟ್ಲು ಬೆಲೆ ಬಂದು 3000 ಆದರೆ ಈ ಥರದ್ದು 3 ಬಾಟಲ್ನ ನಾವು ಪರ್ಚೇಸ್ ಮಾಡ್ಬೋದು. ಅಷ್ಟು ಅಮೌಂಟ್ ಬಂದಿದೆ. ಅದು ನನಗೆ ಕಮ್ಮಿ ಅಮೌಂಟ್ ಅಂತ ಅನ್ನಿಸ್ತಾ ಇಲ್ಲ, ಯಾಕಂದರೆ ನಾವು ಮನೇಲೇ ಕುತ್ಕೊಂಡು ಇಷ್ಟೆಲ್ಲ ದುಡಿತಾ ಇದ್ದೀವಿ ಅಂದರೆ ತುಂಬ ಖುಷಿಯಾಗುತ್ತೆ. ಫಸ್ಟ್ payment ಇವಾಗ ಬಂದಿದೆ. ಸೆಕೆಂಡ್ payment ಬಂದು ವ್ಯೂಸ್ ನಮಗೆ ಹೆಂಗೆ ಹೋಗುತ್ತೋ ಅದೇ ಥರನೇ ಬರೋದು. ಮತ್ತು ತುಂಬ ಜನ ವಿಡಿಯೋಸ್ ಮಾಡ್ತಾ ಇರ್ತೀರ, YouTube ವಿಡಿಯೋಸ್ ಮಾಡ್ತಾ ಇರ್ತೀರ, 1 ಇಯರ್ ಆಯಿತು, 2 ಇಯರ್ ಆಯಿತು, ಬರಲಿಲ್ಲ, ನಾನು ಏನು ಮಾಡೋದು ಈಗ 6 ಮಂತ್ಗೆ, ಕೆಲವೊಬ್ಬೊಬ್ಬರಂತೂ ಒಂದು 3-4 ಮಂತ್ಗೆ ಒಂಥರ ಡಿಪ್ರೆಷನ್ ಹೊರ್ಟೋಗ್ಬಿಡ್ತಾರೆ. ಬೇಡ ನನಗೆ ಬರ್ತಾ ಇಲ್ಲ, ಅವ್ರು ಹಂಗಂತಾರೆ ಹಿಂಗಂತಾರೆ. ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಬಿಡಿ. ನಿಮ್ಮ ಪಾಡಿಗೆ ನೀವು YouTube ಮಾಡ್ಕೊಂಡು ಹೋಗ್ತಾ ಇರಿ, ನಿಮ್ಮ ಪಾಡಿಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿರಿ. ಒಂದಲ್ಲ ಒಂದಿನ ನೀವು ಈ ಥರ ಅಮೌಂಟ್ನ ನೀವು ತೊಗೊಂಡೇ ತೊಗೊಳ್ತೀರ. ನಾನು ಮಿನಿಮಮ್ ಒಂದು 3 ಇಯರ್ಸಿಂದ ಇವಾಗ ತೊಗೊಂಡಿದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ನಾನು ಎಷ್ಟು ತಾಳ್ಮೆಯಿಂದ ಕಾಯ್ತಾ ಇದ್ದೆ ಅಂದ್ಬಿಟ್ಟು. ನನಗೂ ಒಂದೊಂದು ಸಲ ಅನ್ನಿಸ್ಬಿಡ್ತಾಯಿತ್ತು, ಅಯ್ಯೋ ಇದೆಲ್ಲ ಮಾಡಿ ಮಾಡಿ ನನಗೂ ಸುಮ್ಮನೆ ನೆಟ್ ವೇಸ್ಟು, ಇದೆಲ್ಲ ವೇಸ್ಟು, ಎಷ್ಟು ವಿಡಿಯೋಸ್ ಹಾಕಿದ್ರೂ ವ್ಯೂಸ್ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಕೆಲವೊಂದು ವಿಡಿಯೋ ಕ್ಲಿಕ್ ಆಗಿದ ತಕ್ಷಣವೇ ನಮಗೆ ತುಂಬ ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ಇವತ್ತು ಶುಕ್ರವಾರ ಆಗಿದೆ. ಶುಕ್ರವಾರ ದಿನ ಮನೆಗೆ ಲಕ್ಷ್ಮಿ ಬಂದಂಗಾಗಿದೆ. ನನಗಂತೂ ತುಂಬ ಖುಷಿಯಾಗಿದೆ. ಅದರಲ್ಲೂ ನನ್ನ ಫ್ಯಾಮಿಲಿಯಲ್ಲಿ ಅಮ್ಮ, ತಂಗಿ ಮತ್ತು ನನ್ನ ಹಸ್ಬೆಂಡು, ನನ್ನ ಮಗಳು, ನನ್ನ ಮಗ, ಇಷ್ಟು ಜನನೂ ಫುಲ್ ಖುಷಿಯಿಂದ ಹೇಳಿದ್ರು. ಅಂದರೆ ಹೇಳ್ತಾ ಇದ್ರು ಅವರೆಲ್ಲ, ಇಲ್ಲ ಮಾಡು ಮಾಡು ಅಂದ್ಬಿಟ್ಟು. ನನ್ನ ಹಸ್ಬೆಂಡ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಏನು ಮಾಡ್ತೀಯ ಏನು ಮಾಡ್ತೀಯ ಅಂತ ಅಂದಿದ್ದಾರೆ. ನಾನು ಫಸ್ಟೇ ಅಂದ್ಕೊಂಡಿದ್ದೆ ಇದರಲ್ಲಿ ನಾನು ಸ್ವಲ್ಪ ದುಡ್ಡನ್ನ ಒಂದು ಅದು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನಕ್ಕೆ ಯೂಸ್ ಮಾಡ್ತೀನಿ ಇದರಲ್ಲಿ ಸ್ವಲ್ಪ ಅಮೌಂಟ್ನ ಅಂದ್ಬಿಟ್ಟು. ಆ ಥರ ನಾನು ಅಂದ್ಕೊಂಬಿಟ್ಟಿದ್ದೆ. ನಾನು ಸ್ಟಾರ್ಟಿಂಗೇ ನನ್ನ ಅಮೌಂಟ್ ಬಂದರೆ ಈ ಅಮೌಂಟ್ನ ನಾನು ಫಸ್ಟ್ ಸಲ ಅಮೌಂಟ್ ಏನಾನ ಬಂದರೆ ನಾನು ಅದರಲ್ಲಿ ಸ್ವಲ್ಪನ ನಾನು ಈ ಥರ ಕೊಡ್ತೀನಿ, ಈ ಥರ ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ದೇವಸ್ಥಾನಕ್ಕಾಗಲಿ ಉಂಡಿಗಾಗಲಿ ಅದೆಲ್ಲ ನಾನು ಹಾಕೋದಕ್ಕೆ ಅಷ್ಟು ಇಷ್ಟಪಡಲ್ಲ. ಯಾಕಂದರೆ ದೇವರಂತೂ ತಿನ್ನಲ್ಲ, ಇದನ್ನೆಲ್ಲ ಗೌರ್ಮೆಂಟ್ಗಳಿಗೆ ಹೋಗುತ್ತೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನ್ನ YouTube ಫ್ಯಾಮಿಲಿಯವರು ಕೇಳ್ತಾ ಇದ್ರಿ ಅಮೌಂಟ್ ಬಂತಾ ಬಂತಾ ಅಂತ. ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ, ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೂ ಒಂದು ಹೊಸ ಹೊಸ ವಿಡಿಯೋಸನ್ನು ಅಪ್ಡೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಿಮ್ಗೆ ಯಾವ್ದನ್ನ ಐಡಿಯಾಸ್ ಇದ್ದರೆ, ಯಾವ ಥರ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಐಡಿಯಾಸ್ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಏನಪ್ಪ ಬಾಯ್ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ಹೌದು, ಇವತ್ತು ಅಮೌಂಟ್ ಬಂದಿರೋ ಖುಷಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಮೇಲೆ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಏನಾನ ಡಿಫ್ರೆಂಟಾಗಿ ಒಂದು ರೆಸಿಪಿ ಮಾಡ್ಕೊಳ್ಳೋಣ ಸರ್ಪ್ರೈಸಾಗಿ ಅಂದ್ಕೊಂಡು ಅಂತ ಯೋಚನೆ ಮಾಡ್ತಾಯಿದ್ದೆ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ, ಎಲ್ಲರಿಗೂ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಚಿಕನ್ ಎಲ್ಲ ಆರ್ಡ್ರು ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಇವತ್ತು ಶುಕ್ರವಾರ ನಾವು ಸಂಜೆ ಮೇಲೆ ಚಿಕನ್ ಎಲ್ಲ ತಿಂತೀವಿ. ಅದಕ್ಕೋಸ್ಕರ ಅವ್ರಿಗೆ ಅಂದ್ಬಿಟ್ಟು ನಾನು ಇವತ್ತು ಚಿಕನಲ್ಲಿ ಬಟರ್ ಚಿಕನ್ ಮಸಾಲ ಮತ್ತು ರೋಟಿ, ಬಟರ್ ನಾನ್ ರೋಟಿ, ಹಾಗೆಯೇ ನನ್ನ ಹಸ್ಬೆಂಡ್ಗಂತೂ ಗ್ರೀನ್ ಕಲರ್ ಚಿಕನ್ ಚಾಪ್ಸ್ ಅಂದರೆ ತುಂಬ ಇಷ್ಟ. ಆದರೆ ಗ್ರೀನ್ ಕಲರ್ ಚಿಕನ್ ಚಾಪ್ಸ್ನ ನಾನು ತುಂಬ ಸಲ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಇಲ್ಲ ನಿಮಗೆ ಬೇಕೇ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅದಂತೂ ನನ್ನ ಹಸ್ಬೆಂಡ್ಗೆ ಫೇವ್ರೇಟು. ಇನ್ನು ಬಟರ್ ಮಸಾಲ ಮತ್ತು ಬಟರ್ ನಾನ್ ರೋಟಿ ಅದೆಲ್ಲ ಅಂದರೆ ನನ್ನ ಮಗನಿಗೆ ನನ್ನ ಮಗಳಿಗೆ ತುಂಬ ಇಷ್ಟ. ನನ್ನ ಕಡೆಯಿಂದ ಅವ್ರಿಗೆ ಒಂದು ಫಸ್ಟು ಟ್ರೀಟ್ ಕೊಡಿಸ್ಬಿಡೋಣ ಅಂದ್ಬಿಟ್ಟು ಹೊರಗಡೆ ಎಲ್ಲ ನನಗೆ ಅಷ್ಟು ಕರ್ಕೊಂಡೋಗಿ ಕೊಡಿಸೋದು ಇಷ್ಟ ಆಗಲ್ಲ. ಮನೆಯಲ್ಲೇ ನಮ್ಮ ಕೈಯಿಂದ ನಾವು ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ, ಒಂದು ಹೆಲ್ತಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಾನು ಈ ಕಡೆ ದೋಸೆ ಹಿಟ್ಟು, ಉದ್ದಿನ ವಡೆಗೆ ಹಿಟ್ಟೆಲ್ಲ ರುಬ್ಬಿ ಹಾಗೆಯೇ ದೋಸೆ ಹಿಟ್ಟನ್ನ ಕ್ಲೀನಾಗಿ ಒಂದು ಪ್ಲೇಟ್ ಮುಚ್ಚಿ ಸೈಡಲ್ಲಿ ಇಟ್ಬಿಡ್ತೀನಿ. ಉದ್ದಿನ ಹಿಟ್ಟು ಮಾತ್ರ ನಾನು ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ, ಇಲ್ಲ ನೆಕ್ಸ್ಟ್ ಡೇ, ಇಲ್ಲ ನಾನು ನೆಕ್ಸ್ಟ್ ಡೇ ಸಂಜೆ ಮೇಲಾದರೂ ಮಾಡ್ಕೊಳ್ಬೋದು ಅಂದ್ಬಿಟ್ಟು. ಹಾಗೆಯೇ ಇವಾಗ ಚಿಕನ್ ತೊಗೊಂಡಿದ್ನಲ್ಲ, ಅರ್ಧ kg ಚಿಕನ್ಗೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಂಬೆಹಣ್ಣು ರಸ ಇದ್ದರೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ, ನಾನು ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ, ಹಾಗೆಯೇ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಕಲಸಿ ಕ್ಲೀನಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು. ಅಷ್ಟರಲ್ಲಿ ನಾನು ಈ ಕಡೆ ಗೋಧಿ ಹಿಟ್ಟಲ್ಲಿ ಇವತ್ತು ಬಟರ್ ನಾನ್ ರೋಟಿ ಮಾಡ್ತಾಯಿದ್ದೀನಿ. ಅದರಲ್ಲೂ ಬಟರ್ ಕುಲ್ಚಾ ಅಂತಲೂ ಕರೀತಾರೆ. ನನಗೆ ಇದಂದರೆ ತುಂಬ ಇಷ್ಟ. ಬಿಸಿ ಬಿಸಿಯಾಗಿ ಮಾಡಿಕೊಟ್ಟಿದ ತಕ್ಷಣ ತಿಂದ್ಬಿಡ್ಬೋದು. ಈಗಂತೂ ಯಾವ ಹೋಟೆಲ್ಗೆ ಹೋದ್ರೂ ಎಲ್ಲೇ ಹೋದ್ರೂ ಈ ರೆಸಿಪಿ ಫೇಮಸ್ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಗೋಧಿ ಹಿಟ್ಟು, ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರಿದ್ರೆ ಮೊಸರು ಹಾಕ್ಕೊಳ್ಳಿ, ಮಿಸ್ ಮಾಡ್ತೀರಾ. ನನ್ನ ಹತ್ರ ಮೊಸರಿರಲಿಲ್ಲ. ಈಗ ನಾನು ಹಾಲಲ್ಲಿ ಕಲಸಿ ಕ್ಲೀನಾಗಿ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಇಟ್ಟಿದ್ದೀನಿ. ಆನಂತರ ಬಟರ್ ಚಿಕನ್ ಮಾಡೋದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಆನಂತರ ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೀದೋಗಬಾರ್ದು, ಆ ಥರ ನೋಡ್ಕೊಳ್ಬೇಕಾಗತ್ತೆ. ಅದಕ್ಕೇ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ 1-1.5 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅಂದರೆ ಟೊಮೆಟೊ ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಆಗಿದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಬೇಗ ಸಾಫ್ಟ್ ಆಗುತ್ತೆ. ಆನಂತರ ಇದಕ್ಕೆ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಕ್ಲೀನಾಗಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ಆ ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಣ್ಣೆಯಲ್ಲಿ ಮಾಡೋದಕ್ಕಿಂತ ಇದು ಬಟರ್ ಚಿಕನ್ ಆಗಿರೋದ್ರಿಂದ ಬರೀ ಬೆಣ್ಣೆಯಲ್ಲೇ ಮಾಡ್ಕೊಳ್ಬೇಕಾಗುತ್ತೆ.
ಈಗ ಮ್ಯಾರಿನೇಟ್ ಮಾಡಿರೋ ಚಿಕನ್ನು ಹಾಕ್ಕೊಂಡು ಚೆನ್ನಾಗಿ ಇದು ನೀರಿನ ಅಂಶ ಎಲ್ಲ ಬಿಟ್ಟು ನೀರಿನ ಅಂಶ ಎಲ್ಲ ಅಬ್ಸರ್ವ್ ಮಾಡೋವರೆಗೂ ಚಿಕನ್ನ ಬೇಯಿಸ್ಕೊಳ್ಬೇಕಾಗತ್ತೆ. ಅಷ್ಟು ಬೇಯಿಸ್ಕೊಂಡಿದ ನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ನೀರನ್ನು ಹದ ನೋಡ್ಕೊಳ್ಬೇಕಾಗತ್ತೆ. ಆದಷ್ಟು ಇದು ತುಂಬ ತಿಕ್ನೆಸ್ಸು ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿದ್ರೇ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಇರುತ್ತಲ್ಲ, ಅದಕ್ಕೆ ನೀರನ್ನ ಹಾಕ್ಕೊಂಡು ಅದು ಮಿಕ್ಸಿ ಜಾರನ್ನ ತೊಳೆದು ಹಾಕ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು, ಯಾಕಂದರೆ ಫಸ್ಟೇ ಮ್ಯಾರಿನೇಟ್ ಮಾಡೋಗೂ ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಈ ಕಡೆ ನಾನು ಗ್ರೀನ್ ಕಲರ್ ಚಾಪ್ಸನ್ನು ಹಂಗೆ ಮಾಡಿಕೊಂಡೆ. ಲಾಸ್ಟ್ಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ರೆ ಮುಗೀತು. ಲಾಸ್ಟಿಗೆ ಮರಿದಿರ ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ, ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ. ಅದು ಹಾಕ್ಕೊಂಡ್ರೆ ಫ್ಲೇವರ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ನಾನು ಎಲ್ಲನೂ ಉಂಡೆಗಳು ಮಾಡಿಟ್ಕೊಂಡಿದ್ದೀನಿ ಕುಲ್ಚಾಗೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬಿಳಿ ಎಳ್ಳು, ಇಲ್ಲಾಂದರೆ ಕಪ್ಪೆಳ್ಳು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಓವಲ್ ಶೇಪಲ್ಲೂ ನೀವು ನಾದ್ಕೊಬೋದು, ಇಲ್ಲಾಂದರೆ ರೌಂಡ್ ಶೇಪಲ್ಲೂ ನಾದ್ಕೊಳ್ಬೋದು. ಆದಷ್ಟು ತುಂಬ ಸ್ವಲ್ಪ ತೆಳ್ಳಗೆನೇ ತೀಡ್ಕೊಳ್ಬೇಕಾಗುತ್ತೆ. ಈಗ ಒಂದು ಸೈಡ್ ಅಂದರೆ ಈ ಎಳ್ಳೆಲ್ಲ ಹಾಕಿರೋ ಸೈಡಲ್ಲ ಉಲ್ಟಾ ಇರುತ್ತಲ್ಲ, ಅಲ್ಲಿಗೆ ಸ್ವಲ್ಪ ನೀರು ಅಪ್ಲೈ ಮಾಡಿಬಿಟ್ಟು ಹೆಂಚ್ ಮೇಲೆ ಹಾಕಿದ್ರೆ ಅದು ಒಂಥರ ಅಂಟ್ಕೊಳ್ಳುತ್ತೆ ನೋಡಿ. ಈಗ ಉಲ್ಟಾ ಮಾಡಿದ್ರೆ ಈ ಥರ ಬರುತ್ತೆ. ಈಗ ಇನ್ನೊಂದು ಸೈಡಲ್ಲಿ ಈ ಥರ ಸುಟ್ಟರೆ ಆಯಿತು, ಇಲ್ಲ ನೀವು ಹೆಂಚ್ ಮೇಲೆ ಇಟ್ಕೊಂಡು ಉಲ್ಟಾ ಸುಟ್ಟರು ಆಯಿತು, ಆರಾಮಾಗಿ ಸುಡುತ್ತೆ. ಅದು ಅಂಟಿರುತ್ತಲ್ವ, ತಿರ್ಕೊಳ್ಳುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗೂ ಬಂದಿತ್ತು. ನನ್ನ ಹಸ್ಬೆಂಡೆಲ್ಲ ಬಂದಿದ ತಕ್ಷಣ ಹಾಕ್ಕೊಟ್ಟೆ, ಇದನ್ನೆಲ್ಲ ಕೊಟ್ಟಿದ ತಕ್ಷಣ ಫುಲ್ಲು ಶಾಕ್ ಆದರು. ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಅವ್ರ ಆಫೀಸಿಂದ ಬಂದಿದ್ದೆ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ. ಈಗ ಇದು ಚೆನ್ನಾಗಿ ಎಲ್ಲ ಬೆಂದ ನಂತರ ಅದಕ್ಕೆ 1 ಸ್ಪೂನ್ ಅಥವಾ 1.5 ಸ್ಪೂನು ಬೆಣ್ಣೆ ಅಪ್ಲೈ ಮಾಡಿದ್ರೆ ಈ ಕಡೆ ಬಟರ್ ನಾನ್ ರೋಟಿ ಕೂಡ ರೆಡಿ ಆಯಿತು, ಆ ಕಡೆ ಬಟರ್ ಚಿಕನ್ ಕೂಡ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹಳಬ್ರಾದರೆ ಲೈಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.